Happy Women's Day! Happy Women's Day.
Hi, wish you happy Women's Day. Happy Women's Day.
ದಹನ ಪವನ ಶ್ರವಣವೇ ಮೊದಲಾದ ನವವಿಧ ಭಕುತಿಯ ತವಕದಿಂದಲೇ ಕೊಡು ಕವಿ ಜನ ಪ್ರಿಯ ಪವಮಾನ ಪವಮಾನ ಜಗದ ಪ್ರಣ ಸಂಕರುಷಣ ಭವಯರಣ್ಯ ದಹನ ಪವನ ಹೇಮಕಚೂಟ ಉಪವೀತ ದರ್ಪ ಮಾರುತ ಕಾಮಾದಿ ವರ್ಗರಹಿತ ಕಾಮಾದಿ ವರ್ಗರಹಿತ ವ್ಯೋಮಾದಿ ಸರ್ವವ್ಯಾಪೂತ ಸತತ ನಿರ್ಭೀತ ರಾಮಚಂದ್ರನ ನಿಜದೂತ ರಾಮಚಂದ್ರನ ನಿಜದೂತ ಯಾಮ ಯಾಮಕ್ಕೆ ನಿನ್ನಾರಾಧಿಪುದ ಕಾಮಿಪೇನಗಿದು ನೇಮಿಸಿ ಪ್ರತಿದಿನ ಈ ಮನಸ್ಸಿಗೆ ಸುಖ ಸೋಮವ ತೋರು ಪಾಮರ ಮತಿಯನು ನೀ ಮಾಡಿಪುದು ಪವಮಾನ ಪವಮಾನ ಜಗದ ಪ್ರಣ ಸಂಕರುಷಣ ಭವಯರಣ್ಯ ದನ ಪವನ ವಜ್ರ ಶರೀರ ಗಂಭೀರ ಮುಕುಟಧರ ದುರ್ಜನವನ ಕುಟರ ದುರ್ಜನವನ ಕುಟರ ನೀನೇ ಸರ್ವಾಣಿ ಗೀರ್ವಾಣಿ ದರರಿ ಜ್ಞಾನ ಧ್ಯಾನ ಪಾನಿ ಪಾವಾರಣ್ಯ, ಆ ಧ್ಯಾನ ಪಾನಿ ಪಾವಾರಣ್ಯ. ನಾನು ನಿರತದಲ್ಲಿ ನೀನು ಎಸಗಿದೆ, ಮಾನಸಾದಿ ಕರ್ಮ ನಿನಗೊಪ್ಪಿಸಿದೆ. ಪ್ರಾಣನಾಥ ಶ್ರೀ ವಿಜಯ ವಿಠಲನ್ ಕಾಣಿಸಿಕೊಡುವುದು ಭಾನು ಪ್ರಕಾಶ. ಪವಮಾನ ಪವಮಾನ ಜಗದ ಪ್ರಣ ಸಂಕರುಷಣ ಬೊಂಬಯರಣ್ಯ ದನ ಪವನ.
ಇರುವ ಮನೆ ಯಾವಾಗಲೂ ಸಂತೋಷಭರಿತವಾಗಿ, ಸುಖದಿಂದ, ನೆಮ್ಮದಿಯಿಂದ ಇರುತ್ತೆ. ನಾವು ಸ್ತ್ರೀಯರು ಏನ್ ಮಾಡ್ತೀವಿ? ಆಫ್ಟರ್ ಮ್ಯಾರೇಜು ಆಯ್ತಪ್ಪ ಮದುವೆ, ಮುಂದೇನು ಕೆಲಸ ಇಲ್ಲ ನಮ್ದು, ನಾವು ಏನು ಮನೆಗಷ್ಟೇ ಸೀಮಿತ ಆಗ್ತೀವಿ. ಹಾಗಾಗ್ಬಾರ್ದು ಅನ್ನೋದು ನನ್ನ ಕಳಕಳಿಯ ಮನವಿ. ಯಾಕೆ ಅಂದ್ರೆ ನಮ್ಗೆ ತುಂಬಾನೇ ಟ್ಯಾಲೆಂಟ್ ಇದೆ. ನಾವೇನ್ ಮಾಡ್ತೀವಿ? ಆ ಟ್ಯಾಲೆಂಟ್ ಅನ್ನ ಸಪ್ರೆಸ್ ಮಾಡ್ಕೊಳ್ತೀವಿ. ಯಾರಿಗೋಸ್ಕರ? ಫ್ಯಾಮಿಲಿಗೋಸ್ಕರ.
ಗೌರವಿಸುವಂತಹ ದಿನ. ತಾಯಿಯಾಗಿ ಅವಳು ಪ್ರಪಂಚದ ಮೂಲಭೂತ ಶಕ್ತಿ, ತ್ಯಾಗ ಮತ್ತು ಮಮತೆಯ ಜೀವಂತ ರೂಪ. ಮಗಳಾಗಿ ಮನೆಗೆ ನಗು ತರುವ ಬೆಳಕು, ಭವಿಷ್ಯದ ಕನಸುಗಳು ಬೆಳೆಸುವ ಹೊಸ ತಲೆಮಾರಿನ ಪ್ರತೀಕ. ಸಹೋದರಿಯಾಗಿ ಸಹಾಯ, ಬೆಂಬಲ ಮತ್ತು ನಿಸ್ವಾರ್ಥ ಪ್ರೀತಿಯ ಸ್ವರೂಪ. ಪತ್ನಿಯಾಗಿ ಜೀವನದ ಸಂಗಾತಿ, ಪ್ರೇರಣೆಯ ಶಕ್ತಿ. ಸ್ನೇಹಿತೆಯಾಗಿಯೂ ನಾಯಕಿಯಾಗಿಯೂ ಮಾರ್ಗದರ್ಶಿಯಾಗಿಯೂ ಅವಳು ಎಲ್ಲವನ್ನೂ ನಿರ್ವಹಿಸಬಲ್ಲಳು. ಮಹಿಳೆ ಶಕ್ತಿ, ಸೌಂದರ್ಯ ಮತ್ತು ಸಹನೆಯ ತೇಜಸ್ವಿನಿ. ಅವಳು ನದಿ, ತನ್ನೊಡಲಲ್ಲಿ ಸೌಮ್ಯತೆಯ ಹರಿವು, ಆದರೆ ಮಾರ್ಗ ತಪ್ಪಿದರೆ ಪ್ರವಾಹ. ಅವಳು ಕಾಳಿ, ತಾಳ್ಮೆಯ ರೂಪ, ಆದರೆ ಅನ್ಯಾಯ ಕಂಡರೆ ಪ್ರಳಯ. ಅವಳು ಮರುಭೂಮಿಯ ಮಳೆ, ಬರಿದಾದ ಹೃದಯಗಳಿಗೂ ಜೀವ ಕೊಡಬಲ್ಲ ಶಕ್ತಿ. ಇಂದು ನಾನು ಅಕ್ಕ ಮಹಾದೇವಿಯವರ ವಚನವನ್ನು ಉಲ್ಲೇಖಿಸಲು ಸಂತೋಷಿಸುತ್ತೇನೆ. ಅಕ್ಕ ಮಹಾದೇವಿ ಸಹಜ ಬುದ್ಧಿವಂತಿಕೆ, ಧೈರ್ಯ ಮತ್ತು ಭಕ್ತಿ ಶಕ್ತಿಯ ಪ್ರಬಲ ರೂಪ. ಅವರು ಕೇವಲ ದೇವಿಯನ್ನು ಪ್ರೀತಿಸುವ ಭಕ್ತೆಯಲ್ಲ, ಸಾಮಾಜಿಕ ನಿರ್ಬಂಧಗಳನ್ನು ತಿರಸ್ಕರಿಸಿ ಸ್ವತಂತ್ರ ಬದುಕನ್ನು ನಡೆಸಿದ ಪ್ರಬುದ್ಧ ಮಹಿಳೆ. ಅವರ ವಚನಗಳು ಸ್ತ್ರೀ ಮುಕ್ತಿಯ ದೀಪಸ್ತಂಭ. ಅಕ್ಕ ಮಹಾದೇವಿ ಹೆಣ್ಣಿನ ಸ್ವಾತಂತ್ರ್ಯಕ್ಕಾಗಿ ತನ್ನ ಸಂಪೂರ್ಣ ಬದುಕನ್ನೇ ಅರ್ಪಿಸಿದ ಮಹಾನ್ ಕ್ರಾಂತಿಕಾರಿ. ಅವರ ವಚನಗಳು ಮಹಿಳೆಯರ ಆತ್ಮವಿಶ್ವಾಸ, ಧೈರ್ಯ ಮತ್ತು ಭಕ್ತಿಯ ಪ್ರತೀಕ. ಅಕ್ಕ ಮಹಾದೇವಿಯ ವಚನ: ನಾನು ಶರೀರವ ತೊಟ್ಟಂ, ನಾನು ಮನವ ತೊಟ್ಟಂ, ನಾನು ಪ್ರಾಣವ ತೊಟ್ಟಂ, ಚನ್ನಮಲ್ಲಿಕಾರ್ಜುನ ನಿನ್ನನ್ನು ಬಿಟ್ಟೆನೋ. ಈ ವಚನದ ಅರ್ಥವೇನೆಂದರೆ, ಈ ವಚನದಲ್ಲಿ ಅಕ್ಕ ಮಹಾದೇವಿಯರು ತಾನು ತ್ಯಜಿಸಿದ ಎಲ್ಲವನ್ನೂ ಉಲ್ಲೇಖಿಸುತ್ತಾರೆ, ದೇಹ, ಮನಸ್ಸು, ಪ್ರಾಣವನ್ನು ಕೂಡ. ಆದರೆ ಅವರು ಶಿವನನ್ನು ಬಿಟ್ಟಿಲ್ಲ. ಇದು ಕೇವಲ ಭಕ್ತಿ ವಚನವಲ್ಲ, ಮಹಿಳೆಯರ ಅಡಗಿಸಿಟ್ಟ ಭಾವನೆಗಳಿಗೆ ಸ್ಪಷ್ಟ ಪ್ರತಿಧ್ವನಿ. ಇದರಿಂದ ನಾವೇನು ಕಲಿಬಹುದಂದ್ರ, ಮಹಿಳೆಯರ ಶಕ್ತಿ ಅವರು ತಾಳುವ ಶರೀರದಲ್ಲಿಲ್ಲ, ಅವರ ಆತ್ಮ ಸತ್ವದಲ್ಲಿದೆ. ಅವರು ಬೇರೆಯವರ ನಿರ್ಧಾರಗಳಿಗೆ ಬದ್ಧರಾಗಿಲ್ಲ, ತಾವು ಆಯ್ಕೆ ಮಾಡಿದ ದಾರಿಗೆ ಸಮರ್ಪಿತರಾಗಿದ್ದಾರೆ. ನಾವು ಹೆದರದೆ ನಮ್ಮ ನಂಬಿಕೆಗಳಿಗಾಗಿ ನಿಲ್ಲಬೇಕು, ಅದೇ ನಿಜವಾದ ಸ್ವಾತಂತ್ರ್ಯ. ನಮ್ಮ ಜೀವನದಲ್ಲಿ ಆತ್ಮವಿಶ್ವಾಸ ತುಂಬ ಮುಖ್ಯ. ಯಾವುದೇ ಸ್ಥಿತಿಯಲ್ಲೂ ಹೆದರದೆ ತಮ್ಮ ಹಾದಿಯಲ್ಲಿ ನಡೆದುದು ಅಕ್ಕ ಮಹಾದೇವಿಯಿಂದ ನಾವು ಕಲಿಯುವುದು ತುಂಬ ಇದೆ. ಸ್ವತಂತ್ರ ಪ್ರೇಮ. ತಾವು ಆಯ್ಕೆ ಮಾಡಿದ ಜೀವನ ಮಾರ್ಗದಲ್ಲಿ ನಿರ್ಬಂಧವಿಲ್ಲದೆ ಅವರು ಸಾಗಿದವರು. ಸಮರ್ಪಣೆ ಮತ್ತು ತತ್ವನಿಷ್ಠೆ ಕೇವಲ ಮಾತಿನಲ್ಲಿ ಅಲ್ಲ, ತನ್ನ ಜೀವನ ಸ್ವರೂಪದಲ್ಲಿ ಅವರು ತೊಡಗಿಸಿಕೊಂಡವರು. ಅಕ್ಕ ಮಹಾದೇವಿಯಂತೆ ನಮಗೆ ತಾನೇ ಆಗಬೇಕಾದ ಜೀವನದ ಅರಿವಾಗಲಿ, ಯಾರಿಗೂ ತೃಪ್ತಿ ನೀಡಲು ಬದುಕದೆ ಸ್ವತಂತ್ರವಾಗಿ ಬೆಳೆಯೋಣ. ಇಂದು ಮಾತ್ರವಲ್ಲ, ಪ್ರತಿದಿನವೂ ಮಹಿಳೆಯರ ಗೌರವಕ್ಕೆ, ಸಮಾನತೆಗೆ ಮತ್ತು ಮುಕ್ತಿಗೆ ಸಮರ್ಪಿತವಾಗಲಿ. ಎಲ್ಲರಿಗೂ ಧನ್ಯವಾದ.
ರೇಣುಕಾ ನಾನ ರೀ, ಬಸಪ್ಪ ನನ್ನ ಹೆಸರು. ಇವಾಗ ಸುಜಾತ ಗೀತಾ ನನ್ನ ಹೆಂಡತಿ. ಆಮೇಲೆ ನನ್ನ ಪಕ್ಕದ ಮನೆಯವ್ರ ಗಂಗವ್ವ. ಏನ್ರಿ ಗಂಗವ್ವ ಎಲ್ಲಿದ್ರಿ?
ನಾನು
ಹಾ, ಇಲ್ಲದ್ರ ನೋಡ್ರಿ ಗಂಗವ್ವ. ಏನ್ರಿ ಇವ್ರ ಹೆಸರು ಗಾಯತ್ರಿ. ಆಮೇಲೆ ಗಿರ್ಜವ್ವ, ವಿನಯ ರೀ. ಇಷ್ಟು ಜನ ಪಾತ್ರ ಮಾಡಾಕತ್ತೇವ್ರಿ. ನಾನೊಬ್ಬ ಜನಗಣತಿ ಆಫೀಸರ್ ನೋಡ್ರಿ ಹಂಗ. ಈಗ ಬರ್ತನ್ರಿ, ಶುರು ಆಕತ್ ನೋಡ್ರಿ ನಾಟಕ. ಎಲ್ಲಾರು ಚಪ್ಪಾಳಿಯಿಂದ ಸತ್ಕರಿಸ್ರಿ ನಮ್ಮನ್ನ.
ಅಬ್ಬಾ.
ಹಂಗ ಕುಂದ್ರಾಕ್ ಬಂದಾಗ ಬಿಟ್ಟಾನೇನ್ರಿ? ಅದೇ ಮೈಕ್ ಏನ್ ಬೇಕಾಗಿಲ್ಲ, ಅವ್ರಿಗೆ ಕೊಡ್ರಿ. ನನಗೇನ್ ಬೇಕು? ನನ್ನ ಮೈಕ್ ದೇವ್ರು ಬಿಟ್ಬಿಟ್ಟಾನ, ಏನ ನನಗ್ ಬೇಕಾಗೇ ಇಲ್ಲ.
ನನಗೆ ನೋಡೋಣ, ಬೇಕಂದ್ರೆ ಕೇಳ್ತೀನಮ್ಮ, ಬೇಡ. ಅದು ಹಾಂ, ಅದು ಹಿಡ್ಕೊಂಡ್ರೆ ಆ್ಯಕ್ಷನ್ ಮಾಡೋಕ್ಕಾಗಲ್ಲ.
ಜೋರಾಗಿ ಹೇಳ್ರಿ ಅಂದ್ರೆ ಓಕೆನಾ?
ಹಾ.
ಹ್ಞೂ.
ಶುರು ಮಾಡ್ತೀನಿ ನೋಡ್ರಿ ಈಗ. ಯಪ್ಪ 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 ಯಪ್ಪ, ಶಿವ ಶಂಭು ಹರ ಮಹಾದೇವ, ಏನ್ ಸೆಕಿರಿ ರಾತ್ರೆಲ್ಲ ಕೆಟ್ಟ ಸೆಕಿ ನೋಡ್ರಿ. ಆದ್ರೆ ಬೆಳಿಗ್ಗೆ ಎದ್ದ ಕೂಡ್ಲೆ ರೀ ಒಂದ್ ಚಹಾ ಬೇಕು ನೋಡ್ರಿ, ಇಲ್ಲ ಅಂದ್ರೆ ಬಾಡ ಕಿಕ್ಕೆ ಬರೋದಿಲ್ರಿ. ಆದ್ರೆ ಚಹಾಗೆ ಯಾರು ಬೇಕ್ರಿ? ನನ್ನ ಹೆಂಡತಿ ಗೀತು ಬೇಕ್ರಿ. ಈ ಕರಿತನಕ್ಕೆ ಎಲ್ಲಿ ಉಂಟಾಕ ಬೆಳಗ್ಗೆ ಎದ್ದು ಎಲ್ಲಿ ಹೋಗ್ಕಳ ನಾನು? ಗೀತು ಲೇ ಗೀತು ಬಾಲಿ ಲಘು ಲಘು ನಾನು.
ನಿಮಗೆ ಎಷ್ಟು ಸರಿ ಹೇಳಿನಿ, ಗೀತು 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 ಅನ್ಬೇಡ್ರಿ ಅಂತ.
ಜನಗಣತಿ ಯಪ್ಪ ಯವ್ವ, ಇಲ್ಲ ಯವ್ವ.
ನಮ್ಮ ಅಪ್ಪ ಅಮ್ಮ ಎಷ್ಟು ಚಂದ ಗೀತಾ ಅಂತ ಹೆಸರು ಇಟ್ಟಾರ, ಅದನ್ನ ಅಸಹ್ಯ ಮಾಡಬೇಡ್ರಿ ನೀವು.
ಹೌದ್ ಹೌದ್ ಹೌದು, ಇಲ್ಲ ಬಿಡ.
ಎಷ್ಟು ಸತಿ ಹೇಳಿನಿ, ಮತ್ತು ಹಂಗ ಕರಿತೀರಿ ನೀವು.
ಅಲ್ಲ ಗೀತು, ಪ್ರೀತಿಯಿಂದ ಗೀತು ಅನ್ನೋದು ಬ್ಯಾಡೇನು ನಾನು? ಗೀತು ಅನ್ನೋದು ಬ್ಯಾಡೇನ? ಯಾಕೆ ಅಷ್ಟು ಸಿಟ್ಟಾಗ್ತಿ? ಇಂಥ ಚಂದನ್ ಮುಖ ಇಟ್ಕೊಂಡು ಯಾಕೆ ಸಿಟ್ಟಾಗ್ತಿ? ಪ್ರೀತಿ ಸಂಸಾರದಾಗೆ ಸಿಟ್ಟು ಗಿಟ್ಟು ಮಾಡ್ಕೋಬಾರ್ದು, ಪ್ರೀತಿಯಿಂದ ಇರ್ಬೇಕು. ಗೀತಾ ಸಂಗೀತ ಏಕೆ ಹೀಗೆ ಮೌನವಾದೆ, ಎಲ್ಲಿ ಹೋದೆ, ನನ್ನ ಮನಸ್ಸನ್ನು ಸೆಳೆದ ಗೀತಾ, ನನ್ನ ಉಸಿರಲ್ಲಿ ಬೆರೆತ ಗೀತಾ, ಗೀತಾ.
ತಾನ್ ಸಂಗಿ. ಅದೇ. ತಾ ಗೀತಾ. ಆ.
ಸಂಗೀತ ಹಿಂಗ ಪ್ರೀತಿಯಿಂದ ಇರೋದ್ ಬ್ಯಾಡೇನು?
ಸಂಗೀತ.
ಪ್ರೀತಿಗೆ ಪ್ರೇಮ ಎಲ್ಲ ಗೊತ್ತೈತಿ. ಮೊದಲು ನೀವು ಪಿಕ್ಚರ್ ನೋಡಿ ಆ ಕ್ಯಾರೆಕ್ಟರ್ನ ಅಳವಡಿಸ್ಕೊಂಡು ಅದನ್ನ ಆಕ್ಟಿಂಗ್ ಮಾಡೋದು, ಹಾಡು ಹೇಳೋದು, ಈ ಚಟನ ಬಿಟ್ಟು ಬಿಡ್ರಿ, ಸಾಕಾಗಿ ಹೋಗ್ಯದ ನನಗೆ.
ಶುರುವಾತ್ರಿ. ಹಾ, ಬಿಡ್ತಾನೆ ಬಿಡ್ತಾನೆ ಬಿಡ್ತಾನೆ. ಅಲ್ಲ, ನಾನೇನಾರ ಬೇಕಂತ ಮಾಡ್ಕಂತೀನಿ ಏನೇ ಶರೀರದಾಗ? ಏನ್ ಮಾಡ್ತಿ, ಶರೀರದಾಗ ಬಂದು ಬಿಡ್ತದ. ಹಂಗೆಲ್ಲ ಎದಕ್ಕ ಸಿಟ್ಟಾಗ್ತಿ?
ಅದು ನಮಗ್ ಗೊತ್ತು, ನಮ್ಮ ಮನೆಯವ್ರಿಗೆ ಗೊತ್ತು, ನಾ ಅಕ್ಕಪಕ್ಕ ಊರರಿಗೆ ಗೊತ್ತು.
ಹೌ ಹೌದು.
ಯಾರ ಹೊಸಬ್ರು ಬಂದ್ರೆ ಏನ್ ಫಜೀತಿ?
ಅಲ್ಲ, ನಾ ಏನ್ ಮಾಡ್ಲಿ ಹೇಳಿ? ಹೋಗ್ಲಾ ಬೇಡ ಜನಗಣತಿಗೆ?
ಆತು ಆತು, ನನಗೂ ರಗಡ್ ಕೆಲಸ ಅದಾವು.
ಈಗ ಬಡ ಬಡ ಲಘು ಲಘು ಕೊಡಲ್ಲ ಮತ್ತೆ.
ಚಾ ನಾಷ್ಟ ತರ್ತೀನಿ, ತಿಂದು ತಯಾರಾಗಿ ಹೊಂಡ್ವಂತ್ರಿ.
ಅಯ್ಯ ಕೊಡ ಯವ್ವ, ಬೆಳಿಗ್ಗೆ ಎದ್ದ ಕೂಡ ಇದ ರಾಜಿದ್ರೆ ಇಲ್ಲಿ ಹೋದ್ರೆ ಇಲ್ಲಿ ಕಷ್ಟ, ಹೊರಗಡೆ ಹೋದ್ರೆ ನನ್ ಬ್ಯಾಡ ಸಾಕಾಗ್ಬಿಟ್ಟೈತಿ ನೋಡಿ.
ಬಂದೆ.
ಯಪ್ಪ, ಲಘು ಲಘು ರೆಡಿ ಆಗ್ತಾನ ಯಪ್ಪ. ಆ ತಂದೇನ?
ಹಾ, ಬಂದೆ ಬಂದೆ ಬಂದೆ.
ಹಾ ಹಾ.
ಓ
ಒಪ್ಪಿಟ್ಟು.
ರೀ ರೀ, ಮತ್ ಶುರು ಆತ. ಈಗಿನ ಹೇಳೋಗೇನಿ,
ಇಲ್ಲ, ನೀನ್ ಕಾಂತಾರ ಪಿಕ್ಚರ್ ನೋಡ್ಕೊಂಡ್ ಬಂದ್ಬಿಟ್ಟ, ಇಳಿದು ಬಿಟ್ಟೈತ್ರಿ, ಪರಕಾಷ್ಠ ಆಗ್ಬಿಡ್ತದ ದೇಹದಾಗ. ಏನ್ ಮಾಡ್ಲಿ ಗೀತಾ ನಾನು?
ಈಗಿನ ಹೇಳೋಗೇನಿ ಅಂತ.
ಅವು ನೀ ಹೇಳೋಕಿ, ಆದ್ರೆ ಏನ್ ಮಾಡ್ತಿ, ಮರು ಅನ್ನೋದೊಂದು ಐತಲ್ಲ, ಅದ್ರ ಜೊತೆ ಮರ್ತು ಬಿಡ್ತೇನೆ. ಅದು ಪಿಕ್ಚರಿಂದ ಒಂದ್ ಸ್ವಲ್ಪ ಬಂತು ಅಂದ್ರೆ ಶುರುವಾಗ್ಬಿಡ್ತದ ನೋಡ್, ಗೊತ್ತೈತಲ್ಲ.
ಅಲ್ಲ, ನಮಗ್ ಗೊತ್ತೈತಿ, ಹೊರಗೆ ಹೋಗಿ ಏನಾರ ಅವಾಂತರ ಮಾಡ್ಕೊಂಡ್ರಿ ಏನ್ ಫಜೀತಿ ನೀವ.
ಹೋಲ್ ಬಿಡುವಾ, ಕ್ಷಮಿಸುವ ಕ್ಷಮಿಸು. ಹಾ, ಸಾರಿ ಬಿಡು, ಸಾರಿ.
ಸಾರಿಗೊಂದಿಷ್ಟು ಉಪ್ಪು ಖಾರ ಹಾಕ ಚಾ ನಾಷ್ಟ ತಗೋರಿ.
ತಂದು ಬಿಟ್ಟೇನ?
ಹಾ, ತಗೊಂಡು ಲಗು ಲಗು ತಯಾರಾಗಿ ಊರಾಗ ಜನಗಣತಿಗೆ ಹೊಂಡ್ರಿ.
ಬಾ ಬಾ ಬಾ. ಏ ಬಾ, ಚಲೋದ ಬಿಡು.
ಆ
ಯಾವ ಮಾಡಿದ್ದಿ? ಕೊಟ್ಟ ಇಲ್ಲ, ಇವಾಗ ಕೊಡಕತ್ತಿ.
ನಿನ್ನೆನ ಮಾಡೀನಿ,
ನೆನ್ನೆ ರಾತ್ರಿ.
ಅವಸರು ಅಲ್ಲ, ಅವಸರು ಬಡ ಬಡ ಇಂಥ ಒಳ್ಳೊಳ್ಳೆ ಕೊಟ್ರೆ ಹೆಂಗ್ ತಿನ್ಬೇಕು?
ಮಾಡೀನಿ. ಇಲ್ಲ, ತಿನ್ರಿ ತಿನ್ರಿ.
ಸಾಯಂಕಾಲ ಕೊಡಲ್ಲ, ಬರ್ತೀನಲ್ಲ ಅವಾಗ.
ಆತು, ಲಗು ಲಗು ತಯಾರಾಗಿ ನೀವು ಜನಗಣತಿಗೆ ಹೊಂಡ್ರಿ.
ಹೋಗ್ತಾನ.
ಆದ್ರೆ ಹುಷಾರ ಮತ್ತ.
ಅಯ್ಯ ಹೋಗಕ್ಕಾರ ಬಿಡ ತಾಯಿ ನನ್ನ.
ಆತು ಆತು, ಹೋಗ್ ಬಿಡ್ತಾ, ನೀವು ಹುಷಾರಾಗಿ ಹೋಗ್ಬರ್ರಿ.
ಓ ಹೊಂಟ. ಯಪ್ಪ ಯಪ್ಪ ಯವ್ವ ಯಪ್ಪ, ಏನ್ರಿ ತಲೆ ಸಾಕಾಗ್ಬಿಟ್ಟತ್ ನೋಡ್ರಿ ನನಗ. ಯಪ್ಪ ಯಪ್ಪ, ಏಸ್ ಮಂದಿ ಅದರ್ರಿ ಹೊರಗಡಿನೂ ಭಾಳ ಕೆಲ್ಸ ಅದಾವ್ರಿ, ರಗಡ ಅದಾವ್ ನೋಡ್ರಿ ಮನಿಗಳು. ಕ್ಯಾಟ್ ಒಂದ್ ಬಿಸಿಲು.
ಅಲ್ಲ, ಹೌದು.
ಅಲ್ಲ, ಅವ್ರದ್ದು ಆದ್ಮೇಲೆ
ಜನಗಣತಿಗ ಏನ್ ಮಾಡ್ತೀರಿ? ಎಲ್ಲಾರ ಮನಿಗ್ ಹೋಗ್ ಹೋಗ್ ಬೇಡಬೇಕೀಗ.
ಈ ಕಡೆ ಬರ್ರಿ.
ಟಕ್ ಟಕ್ ಟಕ್, ಯಾರದ್ರಿ?
ಯಾರು?
ನಾನಾ ಬಸಪ್ಪ.
ಯಾರದು? ಏನ ಬಸಪ್ಪ, ಯಾಕೆ ಬಂದಿಯಲ್ಲ?
ಏ ಬಾ ರೇಗಜ್ಜ, ಬಾ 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 ಬಾ, ಇಲ್ಲೊಂದ್ ಬಾ, ಇಲ್ಲೊಂಚೂರು ಬಾ ಬಾ ಕುಂದ್ರು.
ಬಾ ಬಾ ಬಾ, ನಡಿ ನಡಿ. ಯಾಕೆ, ಏನು ಹೇಳು? ಹಾಂ, ಹೇಳು ಹೇಳು, ಏನು ಮಾಡ್ಬೇಕು ಹೇಳಪ್ಪ.
ಹಾ, ಏನ್ ಮಾಡ್ತಿ ಈಗ? ಏನ್ ಮಾಡಕತ್ತಿದ್ದಿ? ಅಲ್ಲ, ಈಗ ಹೇಳು, ನಾ ಜನಗಣತಿಗ್ ಬಂದನ,
ಹಾಂ, ನನಗೆ ಗೊತ್ತಿಲ್ಲೇನ?
ಜನಗಣತಿಗ್ ಬಂದಿನ, ಎಷ್ಟ್ ಮಕ್ಳು ಅದಾವೆಲ್ಲ ಹೇಳಲ್ಲ.
ನಿನಗೇನೇನು ಗೊತ್ತಿಲ್ದಲ್ಲೇ ಇರೋದು?
ಅಲ್ಲವ, ಈ ವರ್ಷಕ್ಕೊಂದ್ಸರಿ ಬರ್ತಾವ್ರಿ. ಈಗ ಈಗ ಇವ್ರ ಮನ್ಯಾಗ ನಾವು ಮೋಸ
ಅಲ್ಲ, ಇದ್ದೂರ ಇದಾವೆ ಇಲ್ಲೇ ನಿಂದು.
ಇದ್ದೂರಾರು ಅಂದ್ರೆ ಹೆಂಗ್ ಗೊತ್ತಾಕತಿ? ಏಸ್ ಮಂದಿ ಅಂದ ಒಂದ ನೂರಾರು ಮಂದಿ ಅದಾರ್ರಿ.
ಹೋಗು,
ನೂರಾರು ಮಂದ್ಯಾಗ ನಿನ್ ಮನ್ಯಾಗ ಎಷ್ಟ್ ಮಂದಿ ಅದಾರ, ಎಷ್ಟ್ ಮಂದಿ ಅದಾರ ಕೇಕಂತ ಅಡ್ಡಾಡಕತ್ತೇನ? ಈಗ ಹೇಳಲ್ಲ.
ಇರ್ಲಿ ಇರ್ಲಿ, ಬರ್ಕ ಬರ್ಕ ಬರ್ಕ.
ಹಾ, ಹೇಳ್ತಾನೆ.
ನಾನು ಮತ್ತು ನನ್ನ ಮತ್ತು ನನ್ನ.
ಹಾ ಹಾ ಹಾ, ಅಯ್ಯ ಹೇಳ. ಯಾಕ ನಾ ಏನ ಬೇರೆ ಹುಡುಗೇನ? ಆ ಪರಿ ನಾಚಿಕೆ ಅಂತ ನೀನಂತ ಜಾಯ್ನ್ ಮಾಡ್ತೀವ.
ನಾನು ಇಬ್ರು ಮಕ್ಳ.
ನಮಗೆ ನಾಚ್ಕೊಂಡ್ರೆ ನಾವ್ ಹೆಂಗ್ ಜನಗಣತಿ ಹೋಗ್ಬೇಕ್ರಿ? ನಾಚ್ಕೊಬಿಡು, ಹೇಳು, ಬೇಡ ಬೇಡ.
ಮತ್ತೆ ಹೆಂಗೆ ಹೇಳೋದು ಎಲ್ಲರೂ ಕೂಡ?
ಏ ಹೇಳ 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 ಹೇಳ.
ಬರ್ಕ ಬರ್ಕ ಬರ್ಕ.
ಏ ಹೇಳ ಇವ.
ನನ್ನ ಮಕ್ಳು ಇಬ್ರು ಇದ್ದಾರೆ.
ಹ್ಞೂ, ಯಾವ ಏನು ಮಾಡ್ತಾರೆ ನಿನ್ನ ಮಕ್ಳಿಗ?
ಹ್ಞೂ. ಅಯ್ಯೋ, ಊರು ಹೊರಗೆ ಹೋಗಾರ.
ಇಸ್ಪೆಟ್ ನೋಡ್ ಕಿತ್ಕೊಳ್ರಪ್ಪ.
ಏನು ಮಾಡೋದು?
ಅಲ್ಲವ, ಮಕ್ಕಳನ್ನ ಬೆಳೆಸಿ ದೊಡ್ಡವ್ರು ಮಾಡಾವೆ ಇಸ್ಪೆಟ್ಟಿ ಕಳಿಸ್ತಾರ ತಾಯಿಯಾಗಿ. ಅವ್ನ್ ಕರ್ಕೊಂಬಂದು ಉದ್ಯೋಗ ಕಳ್ಸ್ಬೇಕ ಬೇಡ?
ಓ, ಮಾತೇ ಕೇಳಂಗಿಲ್ಲವ, ಏನು ಮಾಡೋದು?
ಅಲ್ಲ, ಮಾತ್ ಕೇಳಲ್ಲ ಅಂತೇಳಿ ಹೆತ್ತ ತಾಯಿ ಅಂದ್ರ ಇನ್ನೇನ್ ನಾವ್ ಹೇಳ್ಬೇಕ್ರಿ ಇವಕ್ಕಿಗೆ?
ಹ್ಞೂ. ಮತ್ತೆ ಏನು ಮಾಡೋದಪ್ಪ?
ಹಾ, ಏನ್ರಿ?
ಹಾಂ, ಏನು ಮಾಡೋದೀಗ?
ಹಾ,
ಅವ್ ಮಾತು ಕೇಳಂಗಿಲ್ಲ, ನೀನೇ ಹೊಸ ಹೇಳು ಅಂತ ಚಟಕ.
ಹೇಳ್ತಾನ ನಾನ ಪಟೇಲ್ರ ಮನ್ಯಾಗ ಹೇಗಿ ಹೇಳ್ತಾನ ತಗೋ.
ಹ್ಞೂ. ಹಾಂ, ಸರಿ ಸರಿ ಸರಿ, ಇರು, ಚಾ ತರ್ತೇನೆ, ಇದು ಮಜ್ಜಿಗೆ ತರ್ತೇನೆ, ಇರು ಒಂದು ಗೀತಕ್ಕೆ.
ಹಾ ಹಾ, ಮಜ್ಗಿ ಚಾ ಬೇಡವಾ, ಗೀತು ಕೊಟ್ಟಾಳ ಬಡವಣ ಮಜ್ಗಿ ತಾ ಕ್ಯಾಟ್ ಬಿಸಿಲೈತೆ ಯವ್ವ, ತಾತ ಬೇಗ.
ಮಜ್ಜಿಗೆ ಮಜ್ಜಿಗೆ ತರ್ತೇನೆ ಇರು. ಹ್ಞೂ, ಮಜ್ಜಿಗೆ ತರ್ತೇನೆ.
ಎಷ್ಟು ಮಂದಿ ಆದ್ರಿ ಇವ್ರ ಮನೆ? 4, 1 2, 6 ಮಂದಿ.
ಸರಿ.
ಅಯ್ಯಪ್ಪ.
ಏ ಏ ಬಸಪ್ಪ, ಏ ಬಸಪ್ಪ, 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 ಏ ಏನಿದ ನಿಂದು? ಯಾಕೆ ಹಿಂಗೆ ಹೇಳಕತ್ತೀಯ?
ಇಲ್ರಿ, ಆ ದೇವ್ರ ನೋಡಿದ ಕೂಡ ಬಂದ್ಬಿಡ್ತತ್ ಒಂಥರ. ನಮಸ್ಕಾರ ಮಾಡೋ ಸ್ಟೈಲ್ ರೀ ನಾನು ದೇವ್ರಿಗ.
ಏ ನಿನ್ನ, ಅಯ್ಯೋ ನಿನ್ನ ಸ್ಟೈಲ.
ಏನ್ ಮಾಡ್ಲಿ ಗಿರ್ಜವ್ವ, ಎಷ್ಟು ಕಂಟ್ರೋಲ್ ಮಾಡ್ಬೇಕು ಅಂತ ಈ ಬಾಡ ಕಂಟ್ರೋಲ ಬರ್ಲಿ ಕೊಡವ.
ತಗ ತಗ, ಮಜ್ಜಿಗೆ ಕುಡಿ ಮೊದಲು, ಮೊದಲು ಮಜ್ಜಿಗೆ ಕುಡಿ, ಸಮಾಧಾನ.
ಹಾ, ಏ ಚಲೋ ಇದು ತಣ್ಣಗಾತ್ ನೋಡ ಭಾಳ.
ಹಾಂ, ಸರಿ ಸರಿ. ಹ್ಞೂ, ಸರಿ ಸರಿ, ಬೇಗ ಬೇಗ ಬರ್ಕೊಂಡು ಹೋಗು, ನಾನು ಹೊಲಕ್ಕೆ ಹೋಗ್ಬೇಕು.
ಹೊಲಕ್ ಹೋಗ್ಬೇಕು, ಹೋಗು ಹೋಗು, ಒತ್ತಂಟಿ ಒತ್ತಂಟಿ ಹೋಗ, ಬಡ ಬಡ ಬಾ, ಬಿಸ್ಲೈತ್ವಾ, ಏನಾರು ಹೊಚ್ಕೊಂಡು ಹೋಗು.
ಹ್ಞೂ, ಹೊಲಕ್ಕೆ ಹೋಗ್ಬೇಕು, ಬರ್ತೀನಿ. ಹಾಂ, ಸರಿ.
ಹ್ಞೂ ಆತು, ಹೊಂಡ್ಲೇನ?
ಹಾಂ, ಸರಿ ಸರಿ. ಹಾಂ, ಹುಷಾರು. ಮತ್ತು ಊರಾಗ ಹೊಸಬ್ರು ಬಂದಾರೆ, ಮತ್ತು ಬಡ್ಗಿ ತಗೊಂಡು ಹೊಡಿತಾರೆ ನೋಡು ಮತ್ತೆ ನೀನು.
ಅದ ಟೆನ್ಷನ್, ಅದ ಟೆನ್ಷನ್ ಆಗ್ಬಿಟ್ಟೈತಿ.
ಮತ್ತು ಹುಷಾರಾಗಿ ಹೋಗ್ಬಾರ್ದ.
ಏನ್ ಮಾಡ್ತಿ, ಜನಗಣತಿ ಬಿಟ್ರ ಒಟ್ಟಿಗೆ ಎಲ್ಲೈತಿ ಹಿಟ್ಟು ನನ್ ಕೆಲ್ಸ.
ಏ, ಹೊಟ್ಟೆಗೆ ಇಟ್ಟಿಲ್ಲ. ಸರಿ ಹೋಗ್, ಮೊದ್ಲು ಬಾ, ಹುಷಾರಾಗಿರೋ.
ಹೊಂಟಿಗ ಹೊಂಟ್ ಹೊಂಟ್ ಹೋಗ್ಬರ್ತಾನ.
ಹಾಂ, ಸರಿ ಸರಿ, ಹೋಗ್ಬಾ, ನಾನು ಹೋಗಿ ಬರ್ತೇನೆ.
ಹಾ, ಹೋಗ್ ಹೋಗ್. ಯಪ್ಪ, ಅಲ್ರಿ, ಈ ಚಟಕ್ ಏನು ಮಾಡ್ರಿ? ಏನಾರ ನಿಮ್ ಕಡೆ ಸೊಲ್ಯೂಷನ್ ಇದ್ರೆ ಕೊಡ್ರಲ್ಲ.
ನೋಡದ್ ಬಿಡ್ಬೇಕ್ರ.
ಭಾಳ ಕಷ್ಟ ಐತ್ರಿ. ಛ ಛ ಛ, ಏನ್ರಿ? ಟಕ್ ಟಕ್ ಟಕ್, ಯಾರಿದ್ರಿ?
ಯಾರು?
ಬಾರವ, ಇಲ್ಲಿ ಜನಗಣತಿಗೆ ಬಂದನ್, ಬಸಪ್ಪ ಬಂದನ್ ಬಾ.
ಬನ್ನಪ್ಪ.
ಇನ್ನ ಗಂಗವ್ವ ಬಾ ಬಾ ಬಾ, ಸರ್ ಲಗು ಲಗು.
ಹೇಳಪ್ಪ, ಏನು ಬಂದಿದ್ದು?
ಜನಗಣತಿಗೆ ಬಂದ ನಾ ನಿಮ್ಮ ಮನೆಗೆ ಊಟಕ್ಕ, ಮದ್ವೆ ಊಟಕ್ಕೆ ಬಂದೇನೇನ ಹೇಳಲ್ಲ.
ಅಲ್ಲಪ್ಪ, ಅಲ್ಲ, ನಾನು ಭಾಳ ಕೆಲಸದ್ದು, ನೀನು ಬಂದೆ ಅಂತ ಅವಸರ ಮಾಡ್ಕೊಂಡು ಮಕ ಮಾರಿ ತೊಳೆದ್ರೆ ಹುಡುಗನ ಹಂಗ ಬಂದಿ ನೋಡಪ್ಪ.
ಮಕ ಮಾರಿ ಕುಂಡಿ ಓಸು ತೊಳೆದು ಬರೋ ತನಕ ನಾ ಇಲ್ಲಿ ಕುಂದ್ ನಿಂದ್ರಕ್ಕೆ ಏನಾರ ನನಗೆ ಏನಾರ ಸಂಬಳ ಕೊಡ್ತಾರೇನ?
ಆಮೇಲೆ ಕಟ್ ಮಾಡ್ಕೊಂಡು.
ಜನಗಣತಿಗೆ ಬರ್ತಾನೆ, ಕುಂಡಿ ತೊಳ್ಯಾಕ ಬರೋದಿಲ್ಲ ಇಲ್ಲಿ, ನಾ ತೊಳಿಲೇನ ಅವ್ರವು?
ಅಲ್ಲಪ್ಪ, ಹ್ಞೂನಪ್ಪ.
ಹೇಳು ಬಡ ಬಡಪ್ಪ.
ಅಲ್ಲಪ್ಪ, ಮತ್ತೆ ಅವು ಹುಡ್ರ ಮನ್ಯಾಗ ಇದ್ದದ್ನ ಮತ್ತೆ ಮಾಡ್ಬೇಕಲ್ಲಪ್ಪ, ಮಾಡ್ದಿದ್ರೆ ಹೆಂಗಾಕತ್ತೆ ಹೇಳಪ್ಪ.
ಅರೆ ಮಾಡುವಂತವ, ಈ ಹುಡುಗ್ರು ಏನ್ ಮಾಡಕತ್ತಾರ?
ಹ್ಞೂ. ಅಯ್ಯೇ, ಸುಮ್ಮ ಆಟ ಆಡ್ಕೊಂಡು ಅದಾವ ನೋಡವ್ವ.
ಅಯ್ಯ, ಆಟ ಆಡ್ಸವ ಇನ್ನು ಏನು? ಅಲ್ಲ, ಅವಕ್ಕೂ ಸಾಲಿ ಕಳ್ಸೋದ್ ಬಿಟ್ಟು ಏನ್ ಮಾಡ್ತೀಯ ಗಂಗವ್ವ ನೀನು?
ಅಲ್ಲಪ್ಪ, ಅವರು ಸಾಲಿಗೆ ಹೋಗಕ್ ಅಂತಾರೆ, ಏನು ಮಾಡ್ಬೇಕು?
ಅಲ್ಲ, ಸಾಲಿಗೆ ಹೆಂಗ್ ವಲ್ಲ ಅಂತಾರ? ನೀ ತಾಯೇ ಕಳ್ಸ್ಬೇಕ ಬೇಡ ಅವನ್ನ.
ಕಳ್ಸಕ್ ಹೇಳಿದ್ರೆ ತಿಳ್ಕೊಂಡ್ರೆ ಸಹಿ ಅವು.
ನಾಳೆ ಸಾಲಿ ಮಾಸ್ತರಿಗೆ ಹೇಳ್ತೇನೆ, ಕರ್ಕೊಂಡು ಹೋಗು.
ಆತು, ಹೇಳ್ತೀನಪ್ಪ ನೀನು.
ಹ್ಞೂ, ಎಷ್ಟದ್ರಿ ಮಂದಿ ಹೇಳ.
ನಾನು, ನಮ್ಮ ಮನೆಯವರು, ನನ್ನ ಎರಡು ಮಕ್ಕಳು, ನಮ್ಮ ಮಾವರು.
ಹಾಂ. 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 ಅಯ್ಯಯ್ಯಪ್ಪ, ದೊಡ್ಡ ಲೈನ್ ಆತವ ನಿಂದು. ಆತು, ಬರ್ಕಂಡೇನು.
ಹ್ಞೂ, ಆಯ್ತು.
ಹ್ಞೂ, ಹೊಂಟ್ ಲೈನ್ ಹಂಗಾರ?
ಹಾಂ, ಬೇಡಣ್ಣ, ಚಾ ಅಂಬ್ಲಿ ತೊಗೊಂಬರ್ತೀನಿ ತಡಿ.
ಹೊಂಟ್ ಲೈನ್ ತಾತ. ಏನ್ ಮಾಡ್ತೀರಿ? ಯಾರು ಕೊಟ್ರಿ ಬಿಸಿಲಾಗ ತಣ್ಣ ತಣ್ಣಗೆ ಸುಮ್ಮನೆ ಎತ್ತದ ರೀ ನಂದು. ಯಾವುದು ಬೇಡ ಅನ್ನ ಸುದ್ದಿಲ್ಲ ನೋಡಿ.
ಯಾಕಪ್ಪ ಹಿಂಗೆ ಮಾಡ್ತಾ ಇದೀಯ?
ಏನ್ ಮಾಡ್ಲಿ, ಏನ್ ಮಾಡ್ಲಿ ಯವ್ವ,
ಎಲ್ಲೋ ನೀನು ನಿನ್ನ ಚಟದಿಂದ ಕೆಟ್ಟ ಹೆಸರು ಬಂದ್ಬಿಡ್ತದಪ್ಪ ನಿನಗೆ.
ಏನ್ ಮಾಡ್ಲಿ?
ಯಾಕಪ್ಪ ಹಿಂಗೆ ಮಾಡ್ಕೊಂತ ಇದೀಯ?
ಸಾರಿ ಅವ್ವ, ಸಾರಿ, ಕ್ಷಮಿಸ್ಬಿಡ ತಾಯಿ.
ಹಾಂ, ಅಲ್ಲಪ್ಪ.
ಏನ್ ಮಾಡ್ತಿ, ಗೊತ್ತೈತಲ್ಲ ಅದು ಬಸಪ್ಪನ ವೀಕ್ನೆಸ್ಸು. ಏ
ಅಲ್ಲಪ್ಪ, ನನಗೆ ಗೊತ್ತೈತಿ, ಊರಾಗಿರೋ ಹೊಸಬ್ರಿಗೆಲ್ಲ ಗೊತ್ತಾಗ್ಬೇಕಲ್ಲ.
ಹೌದಾ, ಅದ ದೊಡ್ಡ ಕತಿ ಆಗಿರೋದು ನೋಡೀಗ.
ಹ್ಞೂ, ಅವ್ರ ಮುಖ ಏನಾರ ಮಾಡಿದ್ರೆ ಪಾಪ ನೀನು ಏನು ಮಾಡಿದಿ?
ಏನ್ ಮಾಡ್ಲೆ ಯವ್ವ?
ಅಯ್ಯ, ಆತಪ್ಪ, ಇದು ಅಂಬ್ಲಿ ಕುಡಿ.
ಆ ತಗೋ, ಸುಧಾರ್ಸ್ಕೆ ಸುಧಾರ್ಸ್ಕೆ. ವಾ, ಹೊಟ್ಟೆ ತಣ್ಣಗಾತೆ. ನೀನು ಹೊಟ್ಟೆ ತಣ್ಣಗಿರ್ಲಿ ತಗೊಳವ.
ಆಯ್ತಪ್ಪ, ಹುಷಾರಿ.
ಹೊಂಟ.
ಊರಿಗೆ ಹೋಗ್ಬೇಕು, ಹೊರಗೆ ಹೋಗ್ಬೇಕಾರೆ ಅಡ್ಡಾಡ್ಬೇಕಾರೆ ಯಾರ ಕೋಲ್ ತೊಗೊಂಬಂದು ಹೊಡೆದು ಗಿಡ್ದಾರಪ್ಪ ನಿನಗೆ.
ಆತಾತು. ಇಲ್ಲ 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 ಬಿಡ, ಈಗ ಹೊಂಟ್ ನಾನು.
ಹ್ಞೂ, ಹುಷಾರಿ.
ಭಾಳ ಅದು ಏನೂ ಮಾಡೋಕ್ಕಾಗಲ್ಲ ಯವ್ವ.
ಅಲ್ಲಪ್ಪ.
ದೇವ್ರಿಟ್ಟಂಗ ಆಕತ್ತಪ್ಪ ತಂದೆ ನಮ್ಮಪ್ಪ ಅನ್ಮಟ ಬಿಡ್ತಾನ.
ಆಯ್ತಪ್ಪ, ಹುಷಾರಾಗಿ ಹೋಗ್ಬಾ.
ಹ್ಮ್.
ವಾ, ಇನ್ನೂ 20 ಮಂದಿ ಅದರಲ್ಲಿ. ಯಾರ ಬಿಸಿಲಾಗ ಏನೇನ್ರಿ ಕೆಲ್ಸ ಟಕ್ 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 ಟಕ್. ಯಾರಿದ್ರಿ?
कौन?
ಆ ಜಾತ, ಏ ಜಾತ, ಜಾತ, ಏ ಜಾತ, ಏ ಜಾತ.
निकलो यहाँ से, जाओ। बदमाश कहीं का, बैंगन का भजिया बना दूंगी डेढ़।
ಅಯ್ಯೋ
निकलो यहाँ से पहले।
ಅಯ್ಯೋ, ಜಾತ ಯವ್ವ, ಜಾತ ಯವ್ವ, ಯಪ್ಪ. ಇದು ಯಾರು ಬರೆದ ಕಥೆಯೋ,
ಬರೆದ ಕತೆಯೋ ನನಗ
ನನಗಾಗಿ ಬಂದ ವ್ಯಥೆಯೋ,
ಕೊನೆಯಲ್ಲಿ ಏನಲಾರೆ, ಮರೆಯಾಗಿ ಹೋಗಲಾರೆ.
ಏನು ಅರಿಯಲಾರೆ, ಮರೆಯಾಗಿ ಯವ್ವ, ಭಾಳ ಹೊಡೆದಳ ಯವ್ವ. ಯಪ್ಪ, ಬ್ಯಾಡ್ರಿ, ಮನೆಗೆ ಹೋಗೋದ ಬೆಸ್ಟ್. ಗೀತನ ಹತ್ರ ಹೋಗ್ಬಿಡ್ತೀನಿ. ಜನಗಂಟಿಲ್ಲ ಯಪ್ಪ.
ಯಪ್ಪ.
ಯವ್ವ, ಕುಂದ್ರಕ್ಕೂ ಬರೋದಿಲ್ಲ ರೀ, ಹಂಗೆ ಹೊಡ್ದಾಳ. ಒಂಚೂರು ಭೀಮ್ ಇದ್ದಂಗೆ ಅದಾಳ್ರಿ ಯವ್ವ. ಸರಿ ಸದಿಲ್ ಬಿಡ್ರಿ, ಎಣ್ಣೆನ ಮೇಂಟೈನ್ ಮಾಡಕ್ಕೆ. ಯಪ್ಪ, ಯವ್ವ, ಓ
ಇಷ್ಟು ಬೇಗ?
ಯವ್ವ, ಅಮ್ಮ ತಾಯೇ, ಒಂಚೂರು ಏನಾರ ಇದ್ರ ನೀಡ ಯವ್ವ, ಯವ್ವ.
ರೀ ರೀ, ಮತ್ ಶುರು ಹಚ್ಕೊಂಡ್ರ ಹೇಳ್ ಕಳ್ಸೀನಿ ನಿಮ್ಗೆ.
ಇಲ್ಲ ಗೀತು. ಅವ್ವ, ಎಲ್ಲಿ ನೋಡ ಗೀತ.
ಏನಿದು ಬೆಕ್ಕೆಲ್ಲ?
ಯವ್ವ, ಆಕಿ ಕೊನೆ ಮನೆ ಕೊಸು ಬಂದಾಳ. ಮುನ್ನೆ ಕುನಿ ಯಾರೋ ಪಿಂಕ್ ಅಂತ ಹೊಡೆದು ಬಿಡುತ್ತೆ.
ಬರ್ರಿ ಬರ್ರಿ, ಕುಂತ್ಕೊ ಬರ್ರಿ ಬರ್ರಿ.
ಅಯ್ಯೋ ಅಯ್ಯೋ
ಅಷ್ಟು ಮುಂಜಾನೆ ಹೇಳಿ ಕಳ್ಸೀನಿ.
ಅಯ್ಯೋ, ಏನ್ ಮಾಡ್ತಿ?
ಅಯ್ಯ, ಬಾ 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 ಬಾ. ಅವ ಸೀಟಿಗೆ ಹೊಡ್ದಾಳ, ಕುಂದ್ರಕ್ ಬರ್ಲಿಲ್ಲ. ಯವ್ವ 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 ಯವ್ವ, ಅಪ್ಪ ಅಪ್ಪ.
ಎಷ್ಟು ನಿಮಿಷದ್ದು?
ನೀರು ಕುಡಿ, ನೀರು ಕುಡಿಯಲ್ಲ.
ಹ್ಞೂ, ಚೆನ್ನಾಗಿ ಮಾಡಿದ್ದಾರೆ.
ಚಾ ಮಾಡ್ಲೇನ?
ಏ, ಚಾ ಯಾರಿಗೆ ಬೇಕಾ? ಕಾವು ಕೊಡಂಚಿರ.
ಆತು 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 ಆತು, ಕಾವು ಕೊಡ್ತೀನಿ, ಒಂಚೂರು ಸುಧಾರಿಸ್ಕೊಳ್ರಿ.
ಹೋಗ.
2 ಮಿನಿಟ್ ಬನ್ನಿ. ಬನ್ನಿ ಬಂದೆ, ಲಘು ಬಂದೆ.
ಅವ್ವ, ಏನ್ ಹೆಣ್ಣೆ ಅವ್ವ. ಆದ್ರೂ ರೀ ಒಂದೆರಡು ವಿಷಯ ಮಾತಾಡೋದು ಹೇಳ್ಬೇಕ್ರಿ, ಕುಂತ್ ಕೇಳ್ರಲ್ಲ ಏನ್ರಿ. ನೋಡ್ರಿ, ಹೆಣ್ಣು ಅಂದ್ರೆ ಹಿಂಗಿರ್ಬೇಕ್ರಿ. ಒಂದು ಹೆಂಡತಿಯಾಗಿ, ಒಂದು ತಾಯಿಯಾಗಿ, ಒಂದು ಅಕ್ಕಾಗಿ, ತಂಗಿಯಾಗಿ, ಮಗಳಾಗಿ ಇಡೀ ಸಮಾಜ, ಇಡೀ ದೇಶನೇ ನಾವು ಆಳುವಂಥ ವ್ಯಕ್ತಿಗಳಾಗಿದ್ದಾರೆ. ಅಂಥವ್ರಿಗೆ ನಾವೆಲ್ಲ ಇವತ್ತು ರೀ ನಮ್ಮ ತಂಡದಿಂದ ಹೃತ್ಪೂರ್ವಕ ವಂದನೆಗಳನ್ನ ಹೇಳ್ತಿದ್ದೀವಿ. ನಿಮಗೆಲ್ಲರಿಗೂ ವಂದನೆಗಳು ರೀ.
Happy Women's Day ಎಲ್ಲರಿಗೂ.
Happy Women's Day.
एक प्यार का नगमा है, मौजों की रवानी है। एक प्यार का नगमा है, मौजों की रवानी है। जिंदगी तेरी मेरी कहानी है, एक प्यार का नगमा है, मौजों की रवानी है। जिंदगी और कुछ भी कहानी है, एक प्यार का नगमा है। पाना है जीवन का मतलब तो आना और जाना है। दो पल के जीवन से एक उम्र चुरानी है। जिंदगी और कुछ भी नहीं, तेरी मेरी कहानी है। एक प्यार का नगमा है। मैं तेरा किनारा हूँ, तू मेरा सहारा है, मैं तेरा सहारा हूँ। आँखों में समंदर है, आशाओं का पानी है। जिंदगी और कुछ भी नहीं, तेरी मेरी कहानी है। एक प्यार का नगमा है।
ರೀಲ್ಸ್ ಮಾಡ್ರಿ ಎಲ್ಲರೂ ಮಸ್ತ್ ಮಾಡ್ತಾರ.
Thank you.
विन्ध्यशिरोधिनि वासिनि विष्णुविलासिनि जिष्णुनुते भगवति हेशिनि कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते सुरवरवर्षिणि दुर्धरदर्शिनि दुर्मुखमर्षिणि।